ಈಗ ಪತ್ತೆಯಾಗಿದೆ. ಚಿತ್ರದುರ್ಗದ challakere ತಾಲೂಕಿನ ಬಂಗಾರ ದೇವರಹಟ್ಟಿಯಲ್ಲಿ ಇದು ಪತ್ತೆಯಾಗಿರೋದು. ಪ್ರತಿ ವರ್ಷ ಜಾತ್ರೆಗೆ ಮಾತ್ರ ಆಭರಣವನ್ನ ಹೊರತೆಗೀತಾ ಇದ್ರು ಪೂಜಾರಿ. 60 ವರ್ಷಗಳ ಹಿಂದೆ ಆಭರಣದ ಪೆಟ್ಟಿಗೆಯನ್ನ ಹೂತಿಟ್ಟಿದ್ದಂತಹ ಪೂಜಾರಿ ಆಭರಣ ಎಲ್ಲಿದೆ ಅಂತ ಯಾರಿಗೂ ಕೂಡ ಹೇಳದೆ ಮೃತಪಟ್ಟಿದ್ರು ಪೂಜಾರಿಯವರು. ಆದರೆ ಇದೇ ವಿಚಾರವಾಗಿ ಪೂಜಾರಿಯ ಕುಟುಂಬ ಮೇಲೆ ಗ್ರಾಮಸ್ಥರು ಕೂಡ ಸಾಕಷ್ಟು ಕಳ್ಳತನದ ಆರೋಪ ಮಾಡಿದ್ರು. ಆಭರಣ ವಿಚಾರಕ್ಕೆ ಪೂಜಾರಿಯ ಮನೆತನ ಮತ್ತು ಗ್ರಾಮಸ್ಥರ ಮಧ್ಯೆ ಜಗಳ ಕೂಡ ಆಗಿತ್ತು ಈ ಹಿಂದೆ. ಇದೇ ವಿಚಾರವಾಗಿ ಗ್ರಾಮವನ್ನ ತೊರೆದಿದ್ರು ಪೂಜಾರಿಯ ಕುಟುಂಬ. ಈಗ ಬುನಾದಿ ತೆಗಿತಿದ್ದಂತ ಹೊತ್ತಿನಲ್ಲಿ ಆಭರಣದ ಪೆಟ್ಟಿಗೆ ಪತ್ತೆಯಾಗಿದೆ. ಒಂದು ಅಚ್ಚರಿಯ ಘಟನೆ ಇದು. ಯಾಕಂದ್ರೆ ಈ ಆಭರಣ ಪೆಟ್ಟಿಗೆಯನ್ನು ಗಮನಿಸ್ತಾ ಇದೀವಲ್ಲ, ಇದು ಬುನಾದಿಯನ್ನ ತೆಗಿತಿರುವಂತಹ ಹೊತ್ತಿನಲ್ಲಿ ಈ ಪೆಟ್ಟಿಗೆ ಸಿಕ್ಕಿದೆ. 60 ವರ್ಷಗಳ ಹಿಂದೆ ಈ ಆಭರಣದ ಪೆಟ್ಟಿಗೆಯನ್ನ ಹೂತಿಟ್ಟಿದ್ದಂತ ಪೂಜಾರಿ, ಅದಾದ ಮೇಲೆ ಆ ಪೂಜಾರಿ ಯಾರಿದ್ದಾರಲ್ಲ ಅವರು ಸಾವನ್ನಪ್ಪಿದ್ರು. ಅದಾದ ಮೇಲೆ ಆ ಕುಟುಂಬದ ಮೇಲೆ, ಪೂಜಾರಿಯ ಕುಟುಂಬದ ಮೇಲೆ ಒಂದಿಷ್ಟು ಆರೋಪ ಆಯ್ತು, ಗ್ರಾಮಸ್ಥರು ಕಳ್ಳತನದ ಆರೋಪ ಕೂಡ ಕೇಳಿಬಂದಿತ್ತು. ಈಗ ಈ ಒಂದು ಹೂತಿಟ್ಟಂತಹ ದೇವರ ಆಭರಣಗಳಿರುವಂತಹ ಪೆಟ್ಟಿಗೆ ಹೊರಬಂದಿದೆ. ಚಿತ್ರದುರ್ಗದ challakere ತಾಲೂಕಿನ ಬಂಗಾರ ದೇವರಹಟ್ಟಿ ಗ್ರಾಮದಲ್ಲಿ ಘಟನೆಯಾಗಿರೋದು.
ನಿಮ್ಮ ತಂದೆಯವರು?
ನಮ್ಮ ತಾತ ಮಾಡ್ತಿದ್ದ, ನಮ್ಮ ತಂದೆ ಮಾಡ್ದ, ಪೂಜಾರಿ ಓಬಯ್ಯನೇ.
ನಿಮ್ಮ ತಾತನ ಹೆಸರೇನು? ನಿಮ್ಮ ಅಪ್ಪನ ಹೆಸರು?
ಪೂಜಾರಿ ಓಬಯ್ಯನೇ. ಹಾಂ, ಅಲ್ಲೇ ಸಾಧಾರಣ ಒಂದು ನಮ್ಮಪ್ಪ ಒಂದು 70-80 ವರ್ಷ ಮಾಡಿದ, ನಮ್ಮ ತಾತನೂ ಅಷ್ಟೇ ಮಾಡಿದ.
ಅವರಿಬ್ಬರೂ ಎಷ್ಟು ವರ್ಷದಿಂದ ಪೂಜೆ ಮಾಡ್ತಿದ್ರು? ಹ್ಮ್ ಹ್ಮ್ ನಿಮ್ಮ ಅಪ್ಪಗೆ ದೇವಸ್ಥಾನದ ಪೂಜಾರಿಕೆ ಬಿಡಿಸಿದ್ರಾ?
ಹಾಂ, ಬಿಟ್ಟಿದ್ದಾರೆ.
ಯಾಕೆ ಬಿಡಿಸಿದ್ರು?
ಅದೇ ಏನು ಹಿಂಗೆ ಗಲಾಟೆ ಆಯಿತು, ಮತ್ತು ಹೆಚ್ಚು ಕಮ್ಮಿ ಆಗಿ ಏನೋ ಒಬ್ರಿಗೊಬ್ರು ಯಜಮಾನ್ರು ಇರ್ತಾರಲ್ಲ ಅಷ್ಟೇ.
ಯಾವ ವಿಚಾರಕ್ಕೆ? ಅದೇ ಈ ಒಡವೆಗಳ ವಿಚಾರವಾಗಿ ಏನೋ.
ಹಾಂ, ಇಲ್ಲ ಇಲ್ಲ, ಒಡವೆ ವಿಚಾರದಾಗೆಲ್ಲ ಇರ್ತಾವೆ ನಮ್ಮ ಊರಾಗೆ ಮಂದಿ ಒಬ್ರಿಗೊಬ್ರು ಯಜಮಾನ್ರು ಇರ್ತಾರೆ.
ಹ್ಮ್ ಹ್ಮ್ ಸಣ್ಣ ಪುಟ್ಟ ಅವತ್ತಿನ ಕಾಲಕ್ಕೆ.
ಹೆಚ್ಚು ಕಮ್ಮಿ ಆಗ್ತವೆ ಅವೆಲ್ಲ, ಸರಿ ಮಾಡಿಸ್ಕೊಂತಾರೆ ಎಲ್ಲ, ಇದು ಸರಿ ಹೋಗ್ತಾರೆ.
ಹ್ಮ್
ಹೀಗಾಗಿ ಮತ್ತು ಈಗ ಎಲ್ಲರೂ ಒಂದಾಗಿ ಎಲ್ಲರೂ ಚೆನ್ನಾಗೇ ಇದ್ದಾರೆ.
ಹ್ಮ್ ಅದೇ ಅದೇ.
ಈಗ ಒಬ್ರಿಗೊಬ್ರು ಎಲ್ಲನ ಮತ್ತು ದೇವಸ್ಥಾನಕ್ಕೆ ಗುಡಿ ಕಟ್ಟೋಣ ಅಂತಂದು ಆರಂಭಿಸ್ಕೊಂಡ್ರು.
ಹ್ಮ್ ಹ್ಮ್ ಹ್ಮ್
ಒಳಗೆ ಟೊಜುರಿ ಇತ್ತು, ಟೊಜುರಿ ಕಡಿಗೆ ಹಾಕಿದ್ರು.
ಹ್ಮ್.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡೋದಕ್ಕೆ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ ನಮ್ಮ ಚಿತ್ರದುರ್ಗದ ರಿಪೋರ್ಟರ್ ರಾಜಶೇಖರ್. ಎಸ್ ರಾಜಶೇಖರ್, 60 ವರ್ಷದ ಹಿಂದೆ ಹೂತಿಟ್ಟಂತಹ ಪೆಟ್ಟಿಗೆ ಈಗ ಲಭ್ಯವಾಗಿದೆ. ಈ ಬಗ್ಗೆ ಗ್ರಾಮಸ್ಥರು ಏನ್ ಹೇಳ್ತಾರೆ, ಯಾವಾಗ ಇದು ಸಿಕ್ತು, ಜೊತೆಲಿ ಈ ಊರನ್ನು ತೊರೆದಿದ್ದಂತಹ ಪೂಜಾರಿಯ ಕುಟುಂಬದವ್ರನ್ನ ಗ್ರಾಮಸ್ಥರು ಏನಾದ್ರು ಮತ್ತೆ ಮಾತಾಡಿಸುವ ಕೆಲಸ ಮಾಡಿದ್ರ, ಏನೆಲ್ಲ ಅಪ್ಡೇಟ್ ಇದೆ ಈ ಬಗ್ಗೆ?
ಎಸ್, ಪ್ರಮುಖವಾಗಿ ಅಖಿಲೇಶ್, ಏನು chitradurga ಜಿಲ್ಲೆಯ challakere ತಾಲೂಕಿನ ಬಂಗಾರದ ದೇವರಹಟ್ಟಿಯಲ್ಲಿ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಸುಮಾರು ಬ್ರಿಟಿಷರ ಕಾಲದಲ್ಲಿ 3 ಕೆಜಿಯಷ್ಟು ಬೆಳ್ಳಿಯ ಆಭರಣಗಳಿಂತು ಈ ಒಂದು ಆಭರಣಗಳು ನಾಪತ್ತೆಯಾಗಿತ್ತು. ಇಂತಹ ಸಂದರ್ಭದಲ್ಲಿ ಅವತ್ತು ಏನು ಮ್ಯಾಸಬೇಡರ ಪೂಜಾರಿ ಏನಿದ್ರು, ಆ ಪೂಜಾರಿ ಹೋಬಯ್ಯ ಅನ್ನುವವ್ರನ್ನ ಇಡೀ ಊರೇ ನೀನೇ ಕಳ್ತನ ಮಾಡಿದೀಯ ಅಂತೇಳಿ ಆತನನ್ನ ಬಹಿಷ್ಕಾರ ಮಾಡಿದ್ರು. ಬಹಿಷ್ಕಾರ ಮಾಡಿ 60 ವರ್ಷಗಳ ಬಳಿಕ ಈಗಾಗಲೇ ಬಂಗಾರದ ಈ ಒಂದು ಬೆಳ್ಳಿಯ ಆಭರಣಗಳು ಪತ್ತೆಯಾಗಿರ್ತಕ್ಕಂಥದ್ದು. ಆದ್ರೆ ಆ ಒಂದು ಪೂಜಾರಿಯನ್ನ ಅವತ್ತೇನು ಬಹಿಷ್ಕಾರ ಮಾಡಿದ್ರು, ಆ ಪೂಜಾರಿ ಇವತ್ತು ಜೀವಂತವಾಗಿಲ್ಲ. ಆದ್ರೆ ಈ ಒಂದು ಬೆಳ್ಳಿಯ ಆಭರಣಗಳು ಇವತ್ತು ಜೀವಂತವಾಗಿದೆ ಅಂತ ಹೇಳ್ಬೋದು. ಇವತ್ತು ಪತ್ತೆಯಾಗಿರುವಂತದ್ದು ಅಷ್ಟೇ ಅಲ್ಲದೆ ಆತನನ್ನ ಕಳ್ಳತನದ ಆರೋಪವನ್ನ ಹೊರಿಸಿ ಏನು ಬಹಿಷ್ಕಾರ ಮಾಡಿದ್ರು, ಇವತ್ತು ಆ ಕುಟುಂಬಸ್ಥರು ನಿಜಕ್ಕೂ ಕೂಡ ಒಂದ್ ರೀತಿ ಆ ಒಂದು ಆರೋಪದಿಂದ ಮುಕ್ತರಾಗಿದ್ದಾರೆ ಅನ್ನುವಂತ ಒಂದು ಸಂತೋಷವೂ ಕೂಡ ಒಂದ್ ಕಡೆ ಇದ್ರೆ, ಮತ್ತೊಂದು ಕಡೆ ಅವತ್ತಿನಿಂದಲೂ ಕೂಡ ಇವತ್ತಿನವರೆಗೂ ಕೂಡ ಆ ಒಂದು ದೇವಸ್ಥಾನದ ಪೂಜಾರಿಕೆಯ ಪಟ್ಟವನ್ನ ಯಾರಿಗೂ ಕೂಡ ಈಗಾಗಲೇ ಕಟ್ಟಿರ್ಲಿಲ್ಲ. ಅಷ್ಟೇ ಅಲ್ಲದೆ ಅವತ್ತಿನಿಂದ ಇವತ್ತಿನೂ ಕೂಡ ಆ ಒಂದು ಪೂಜಾರಿಕೆಯ ಪಟ್ಟದ ವ್ಯಾಜ್ಯ ಜೀವಂತವಾಗಿತ್ತು ಅಂತಾನೆ ಹೇಳ್ಬೋದು. ಆದ್ರೆ ಇವತ್ತು ಆ ಒಂದು ಬೆಳ್ಳಿ ಆಭರಣಗಳು ಸಿಕ್ಕಿದ್ರಿಂದಾಗಿ ನಾಳೆ ಆ ಒಂದು ಪೂಜಾರಿಕೆಯ ಪಟ್ಟದ ವಿಚಾರವಾಗಿ ಚರ್ಚೆಯನ್ನ ಮಾಡಿ ಆ ಪೂಜಾರಿಕೆಯ ಪಟ್ಟದ ವಿಚಾರದ ಒಂದು ಈ ಒಂದು ಸಮಸ್ಯೆಯನ್ನು ಕೂಡ ಬಗೆಹರಿಸುವಂತಹ ಸಾಧ್ಯತೆ ಇದೆ ಅಂತಾನೆ ಹೇಳ್ಬೋದು ಅಖಿಲೇಶ್.
ಎಸ್, ಧನ್ಯವಾದಗಳು ರಾಜಶೇಖರ್ ತಮ್ಮೆಲ್ಲ ಮಾಹಿತಿಗೆ.